ಅಂಬೆ ತುಮಕೂರು ಅಂತಕ್ಕಂತ ಒಂದು ಊರೈತ್ರಿ, ತುಮಕೂರು. ಆ ಊರಲ್ಲಿ ವಿಶ್ವಾರಾಧ್ಯರಂತೇಳಿ ಒಬ್ರು ಸ್ವಾಮಿಗಳಾಗಿ ಹೋಗ್ಯಾರ. ವಿಶ್ವಾರಾಧ್ಯರು ಬಹಳ ಪ್ರಸಿದ್ಧನಾಗಿರ್ತಕ್ಕಂಥ ಸ್ವಾಮಿಗಳು. ಅವ್ರು ಏನ್ ಮಾಡಿದ್ರಂತಂದ್ರ ಶ್ರಾವಣದೊಳಗ ಪುರಾಣ ಹಚ್ಚಿದ್ರಂತೆ ಅವ್ರ ಮಠದಾಗ. ಹಚ್ಚಿದಾಗ ಯಾವ ಪುರಾಣ ಹಚ್ಚಿದ್ರು ಅಂತಂದ್ರೆ ಸೊನ್ನಲಗಿಯ ಸಿದ್ದರಾಮೇಶ್ವರ ಪುರಾಣ ಹಚ್ಚಿದ್ರು. ಸೊಲ್ಲಾಪುರ ಸಿದ್ದರಾಮೇಶ್ವರ ಹೆಸರು ಕೇಳಿರ್ ನೀವು. ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿಗಳ ಪುರಾಣ ಹಚ್ಚಿದ್ರಂತ್ರಿ. ಹಚ್ಚಿದಾಗ ಒಂದು ಘಟನೆ ಏನಾಯ್ತು ಆ ಊರಾಗಂತಂದ್ರ, ಊರಾಗ ಒಬ್ಬ ಸಿದ್ದನಗೌಡ ಅಂತೇಳಿ ಒಬ್ಬ ಗೌಡಿದ್ದ. ಅವನ ಹೆಸರು ಸಿದ್ದಣ್ಣ ಸಿದ್ದಣ್ಣ ಅಂತ ಕರಿತಿದ್ರು. ದೊಡ್ಡ ಶ್ರೀಮಂತಿಕೆ ಒಂದು. ಸಿದ್ದಣ್ಣಗೌಡನನ್ನ ವಿಶ್ವಾರಾಧ್ಯ ಗುರುಗಳವರು ಕರೆಸಿದ್ರು. ಎಲ್ಲೋ ಸಿದ್ದಣ್ಣ, ನಮ್ಮ ಮಠದೊಳಗ ಪುರಾಣ ಚಾಲು ಐತಿ, ದಿನಾ ಪ್ರಸಾದ ನಡೆದೈತಿ, ಎಲ್ಲರೂ ಬಂದವ್ರಿಗೆಲ್ಲ ಊಟ ವಸತಿ ಎಲ್ಲ ನಡೆದೈತಿ, ಮತ್ತ ಎಲ್ಲಾರು ಪಟ್ಟಿ ಕೊಡಾಕತ್ಯಾರ, ನೀನು ಒಂದಿಟ್ಟು ಪಟ್ಟಿ ಕೊಡು ಅಂದ್ರಂತ. ಅವ ಏನ್ ಮಾಡಿದ ಅಂತಂದ್ರ ಹೆಂಡತಿ ಮಾತು ಕೇಳ್ತಿದ್ದವ. ಹಾಗ ಅವ ಏನ್ ಮಾಡಿದ ಸಿದ್ದನಗೌಡ, ಗುರುಗಳ ನಮ್ಮ ಮನ್ಯಾಗ ನನ್ನ ಹೆಂಡತಿನ ಕೇಳ್ಕೊಂಡ್ ಬಂದ ನಾಳೆ ಪಟ್ಟಿ ಕೊಡ್ತೇನ್ರಿ ಅಂದವ. ಆಯ್ತು ಅಂದ್ರು ಗುರುಗಳು. ಒಂದು ದಿನ ಹೋತು, ಎರಡು ದಿನ ಹೋತು, ಪುರಾಣ ಮುಗಿಲಾಕಿನ್ನು ಒಂದು ಎರಡೇ ದಿನ ಉಳಿತ್ರಿ. ಒಂದು ತಿಂಗಳ ಪುರಾಣ. ದಿನಾ ಪುರಾಣ ಕೇಳಕ್ ಬರ್ತಿದ್ದ, ಪಟ್ಟಿ ಕೊಡ್ಲಿಲ್ಲ. ಕೊನೆಯದು ಎರಡೇ ದಿವಸ ಉಳಿದಿತ್ತು. ಮತ್ತೆ ಗುರುಗಳು ಕರೆದ್ರು, ಏ ಸಿದ್ಧ, ಪಟ್ಟಿ ಏನಾಗ ಎಲ್ಲಾರ್ದು ಬತ್ತು, ನೀನು ಪಟ್ಟಿನ ಬರ್ಲಿಲ್ಲ ಅಂದ್ರು ಗುರುಗಳು. ಅವಾಗ ಮತ್ತೆ ಹೋಗಿಯಪ್ಪ ಇನ್ನೊಂದ್ ದಿವ್ಸ ಮನ್ಯಾಗ ಕೇಳ್ತೇನ್ರಿ, ನಾಳೆ ತಂದ ಕೊಡ್ತೇನ್ರಿ ಅನ್ನೋ. ಆಯ್ತು ಅಂದ್ರು. ಮರುದಿವ್ಸ ಜಾತ್ರೆ ಜೋರ್ ನಡ್ದೈತಿ, ತೇರು ಎಳಿದೈತಿ, ಊರಾಗೆಲ್ಲ ಸಡಗರ ಸಂಭ್ರಮ, ಮಹಾಪ್ರಸಾದ ಎಲ್ಲ ತಯಾರು ಮಾಡಕತ್ತಾರ ಹಿರಿಯರು. ತಳಿರು ತೋರಣಗಳೆಲ್ಲ ಕಟ್ಟಿ ಹೆಣ್ಮಕ್ಳೆಲ್ಲ ಮಡಿಯಿಂದ ಕುಂಭ ಹೊತ್ಕೊಂಡು ಬಂದಾರ, ಆರತಿ ಹೊತ್ಕೊಂಡು ಬಂದಾರ. ಎಲ್ಲಾ ಗಂಡು ಮಕ್ಕಳು ಪಟಕ ಸುತ್ತಿ ಅಗ್ದಿ ಚಲೋ ತಂಗಿ ಗುಲಾಲ್ ಹಚ್ಕೊಂಡು ಎಲ್ಲರೂ ಬಂದು ಜಾತ್ರೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರ. ಇವ ಮನಿಗೆ ಹೋಗಿ ಹೆಂಡತಿನ ಕೇಳಿದ, ಏ ಸುಮ್ ಎತ್ತರ ಯಾಕಾಗಲ್ತಕ್ಕ ಕೊಡುನುಲೆ ಅಂತ. ಆ ಸ್ವಾಮಿ ತಲಿ ಕೆಟ್ಟತಿ, ಸುಮ್ ಕೊಂಡ್ರನ್ಲ ಹೆಂಡತಿ. ಏನ್ ಇಟ್ಟು ಮಂದ್ಯಾಗ ನಿಂದೊಬ್ಬಂದ್ ಕೊಡ್ಲಿಲ್ಲ ಅಂದ್ರೆ ಏನ್ ಜಾತ್ರೆ ಆಗಂಗಿಲ್ಲ, ಹೆಂಗಿದ್ರು ಮಾಡಕತ್ತಾರ ಸುಮ್ ಕೊಂಡ್ರಂದ್ರು. ಓಡ್ಕೊತ್ತ ಬಂದ ಆ ಗುರುಗಳೇ, ನನ್ನ ಹೆಂಡತಿ ಕುಡಿಬ್ಯಾಡ ಅಂದಾಳ್ರಿ ಅಂದವ.
ಬಹಳ ದಿವಸ ಅಪ್ಪಪ್ಪರ್ಕ ಒಂದು ಗಂಡ ಮಗ ಹುಟ್ಟಿತ್ರ ಅವನು. ವಿಶ್ವಾರಾಧ್ರ ಹೇಳಿದ್ರು, ನೋಡು ಇನ್ನು ಈಗ ಹತ್ತು ಹನ್ನೊಂದು ಗಂಟೆ ಆಗ್ಲಕ್ಕ ಬಂದೈತಿ, ಮಧ್ಯಾಹ್ನ ಪ್ರಸಾದ ಬಹಳ ದೊಡ್ಡ ಪ್ರಮಾಣದೊಳಗ ನಡಿತೈತಿ, ಖರೆ ಇರುವುದೊಂದ ನಿಂದೇನು ಮಗ ಐತಿ, ಇವತ್ತು ಇರಂಗಿಲ್ಲ ನೋಡಂದ್ರು ಗುರುಗಳು. ಇವ ಅಟ್ಟ ಅನ್ನೋದ್ರಾಗ ತಣ್ಣಗಾಗಿ ಬಿಟ್ಟ, ಅಂಜಿ ನಡಗಾಕ್ ಶುರು ಮಾಡಿದ. ಇರೋದೊಂದು ಮಗ ಅದು ಸತ್ತು ಹೋತಂದ್ರೆ ಹೆಂಗ್ ಮಾಡೋದು ಅಂತ ಹೇಳಿ ತಿಳ್ಕೊಂಡ. ಅಲ್ಲೇ ಚಿಂತೆ ಮಾಡ್ಕೊತ ಕುಂತ. ಜಾತ್ರೆ ಜೋರ ನಡೆದಿತ್ತು, ಎಲ್ಲಾರು ಊಟ ಆಯ್ತು, ತೇರು ಎಳಿದಾತು, ಎಲ್ಲಾರು ಊದವ್ರು ಬಾರ್ಸವ್ರು ಎಲ್ಲ ತಮ್ಮ ತಮ್ಮ ಪಟ್ಟಿ ಏನೇನು ಕೊಟ್ಟಿದ್ರು ಎಲ್ಲರಿಗೂ ಸನ್ಮಾನ ಆತು. ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋದ್ರು. ಊರಿಗೆ ಹೋಗೋದ್ರಾಗ ಮನ್ಯಾಗ ತೊಟ್ಟಲದಾಗ ಮನಿಗಿದ ಮಗ ಸತ್ತು ಹೋಗಿ. ಹೆಂಡತಿ ಮನ್ಯಾಗಿದ್ಲು, ಓಡ್ಕೊತ್ತ ಗಂಡನಿಗೆ ಬಂದು ಹೇಳ್ತಾಳ, ಸಣ್ಣ ಮಗ ಇರೋದೊಂದು ಕೂಸ ಈಗ ಸತ್ತು ಹೋತು ಅಂತ ಹೇಳಿ ತಿಳ್ಕೊಂಡು ಗಂಡಗೆ ಹೇಳಿದ್ಲು. ಇಬ್ಬರು ಬಡ್ಕೊಂಡ್ ಅಳ್ಕೊತ್ ಕುಂತ್ರು. ಓಣ್ಯಾಗಿನ ಮಂದೆಲ್ಲ ಮಾತಾಡ್ಸಕ ಬರಾಕೈತು. ಏನಾಗಿತ್ತು ಹುಡುಗಗೆ, ಏನಾಗಿತ್ತು? ಏನಿಲ್ರಿ, ಇವತ್ತ ಅಡ್ಕೊತ್ತ ಇತ್ತು, ಊಟ ಮಾಡೈತಿ, ಹಾಲು ಕುಡ್ದತ್ತಿ, ಎಲ್ಲ ಆಗೈತಿ, ನಮ್ಮ ಮಗ ಸತ್ತಂತ ಅಂತ ಹೇಳಿ. ಆ ಸಂದರ್ಭದೊಳಗ ಒಬ್ಬ ಶಿಷ್ಯ ಬಂದು ಗುರುಗಳಿಗೆ ಹೇಳಿದ, ಅಪ್ಪರ ಸಿದ್ದಣ್ಣಗೌಡನ ಮನ್ಯಾಗಿನ ಇರುವಂತ ಹುಡುಗ ಸತ್ತು ಹೋಗಿತ್ತಪ್ಪ, ಹೆಂಗ್ ಮಾಡೋದು? ಅವಾಗ ಗುರುಗಳು ಹೇಳಿದ್ರು, ಆ ಕೂಸಿನ ತಗೊಂಡು ಬರ್ರಿಲ್ಲ ಅಂತ ಹೇಳಿದ್ರು. ಆಕೆ ಹೆಣ್ಮಗಳಂದ್ಲು, ಏ ಅಲ್ಯಾಕೆ ಹೋಯ್ತಿ, ಮಠಕ್ಕೆ ಒಯ್ಬೇಡ, ಸತ್ತು ಹೋಗೈತಿ, ಅದನ್ನ ಕೂಸಿನ ತಗೊಂಡು ಹೋಗಿ ಏನ್ ಮಾಡ್ತೇನೆ? ಏ ಇಲ್ಲ, ಗುರುಗಳು ಏನ್ ಹೇಳ್ತಾರ ಹೇಳ್ತಾರ ಒಯ್ನು ಅಂತ ತಿಳ್ಕೊಂಡು ಕೂಸಿನ ತಗೊಂಡು ಮ್ಯಾಲೆ ಅರಿವಿ ಮುಚ್ಕೊಂಡು ತಗೊಂಡು ಮಠಕ್ಕೆ ಬಂದ್ರು. ಗುರುಗಳು ಹಿಂಗ ಪುರಾಣ ಹೇಳಿ ಶಾಂತ ಕುಂತಿದ್ರು. ತಂದು ಗುರುಗಳ ಗದ್ದಿಗೆ ಮುಂದೆ ಹಾಕಿದ. ಹಾಕಿದಾಗ ಗುರುಗಳು ನೋಡಿದ್ರು, ಹುಡುಗ ಸತ್ತದ್ದು ಖರೇನೆ ಇತ್ತು. ನೋಡ್ಲಿ ಸಿದ್ಧ, ನಿನಗೇನ್ ಹೇಳಿದ್ನಿ, ಊರಾಗ ಪುರಾಣ ನಡೆದೈತಿ, ನಿನಗೆ ಎಷ್ಟು ಸಾಧ್ಯ ಐತಿ ಅಟ್ಟರೆ ಕೊಡು ಅಂತ ಹೇಳಿದ್ನಲ್ಲೋ, ನೀ ಏನು ಕೊಡ್ಲಿಲ್ಲ, ನಿನಗೆ ಹೇಳಿದ್ನೇ ಇಲ್ಲೋ ನಿನ್ನ ಮಗ ಉಳಿಯಂಗಿಲ್ಲ ಸಂಜೆಕಂತ, ಎಂತ ತಪ್ಪು ಮಾಡಿದೆವು ನೀ ಅಂತಂದಾಗ ಗಂಡ ಹೆಂಡತಿ ಇಬ್ರು ಗುರುಗಳ ಕಾಲು ಹಿಡಿದು ಬಿಕ್ಕಿ ಬಿಕ್ಕಿ ಬೋರಾಡ್ಕೊಂಡು ಅಳಲಿಕ್ಕೆ ಶುರು ಮಾಡಿದ್ದಾರ ಶುರು ಮಾಡಿದ್ದಾರೆ. ಗುರುಗಳು ಹೇಳಿದ್ರು, ಯಾವ ಸೊಲ್ಲಾಪುರ ಸಿದ್ದರಾಮನ ಹೆಸರು ಇಡುವಂತ ತೊಟ್ಲ ಕಟ್ಟಿದ್ರ, ಅಲ್ಲೇ ಇತ್ತ ತೊಟ್ಲಿತ್ತ, ಇಲ್ಲೊಂದು ಮನೆ ಕಟ್ಟಿದ್ರಲ್ಲ, ತಾಯಿ ದಾನಮ್ಮನ ತೊಟ್ಲ ಕಟ್ಟಿದ್ರಲ್ಲ, ಅಲ್ಲೇ ಒಂದು ತೊಟ್ಲಿತ್ತು. ಆ ಕೂಸಿನ ಎತ್ತಿ ಆ ತೊಟ್ಲಾಗ ಹಾಕಿ ಬಿಡ್ರಿ ಅಂದ್ರು. ಯಾರು ಗುರುಗಳು? ಋಷಿ ಆಡಿದ ಮಾತು ಯಾವ ಕಾಲಕ್ಕೂ ಹುಸಿ ಹೋಗಂಗಿಲ್ಲ.
ವಿಶ್ವಾರಾಧ್ಯ ಗುರುಗಳು ಹೇಳಿದಾಗ ಕೂಸನ್ನ ಎತ್ತಿ ತೊಟ್ಟಲದೊಳಗೆ ಹಾಕ್ತಾರ. ಹಾಕಿದಾಗ ಗುರುಗಳು ಏನು ಪೂಜಾ ಮಾಡ್ಕೊಂಡಿದ್ರು, ಆ ಪಾದೋದಕ ಅಂತ ಕರಿತೀವಿ ನಾವು ಅವನ್ನ. ಅವ್ ಏನ್ ತೀರ್ಥದ ನೀರಿದ್ದು ನೋಡ್ರಿ, ಅವ ನೀರು ತಗೊಂಡು ಆ ಹುಡುಗನಿಗೆ ಒಂದಿಟ್ಟು ಮೋತಿಗೆ ಹಿಂಗ ಗೊಜ್ಜಿದ್ರು. ಗೊಜ್ಜಿ ತಮ್ಮ ಜೋಳಿಗೆಯಾಗಿರುವಂತ ವಿಭೂತಿ ತಗೊಂಡ ಆ ಕೂಸಿನ ಮೇಲೆ ಮೂರು ಬಟ್ಟಿ ಎಳೆದ್ರು. ಹುಡುಗ ಸತ್ತಂತ ಹೆಣವಾಗಿರ್ತಕ್ಕಂತ ಹುಡುಗ ಹಿಂಗ ಎದ್ದು ಕೂತ್ ಕೈಕಾಲು ಬಿಟ್ಟು ಆಡಕ್ ಶುರು ಮಾಡ್ತಾನೆ. ಆಗ ಸಿದ್ದಾನಗೌಡ, ಸಿದ್ದಾನಗೌಡನ ಹೆಂಡತಿ ಗೌಡ್ತಿ ಗುರುಗಳ ಪಾದಕ್ಕೆ ಹೇಳ್ತಾರ, ಯಪ್ಪ ಇನ್ನು ಮುಂದ ಊರಾಗ ಯಾವ್ದ ಕಾರ್ಯಕ್ರಮ ನಡೀತಂದ್ರ ಪ್ರತಿ ವರ್ಷ ಪುರಾಣ ಏನ್ ಹಚ್ತೀರಿ ನೋಡಿಯಪ್ಪ, ಆ ಪುರಾಣ ಖರ್ಚೆಲ್ಲ ನಾವು ಒಬ್ಬಕಿನ ಕೊಡ್ತೇನೆ ಅಂತ ಹೇಳಿ. ಮಹತ್ವದ ತಂದ ಊಟ ಪ್ರಸಾದ ಎಲ್ಲ ನಮ್ಮ ಮನ್ಯಾಗ ಒಂದು ತಿಂಗಳು ಏನು ಜಾತ್ರೆ ಖರ್ಚೈತ್ ನೋಡಿಯಪ್ಪ, ನನ್ನ ಹೊಲ ನನ್ನ ಆಸ್ತಿ ಎಲ್ಲ ಈ ಮಠಕ್ಕ ಬಿಟ್ಟು ಬಿಡ್ತು ಅಂತ ಹೇಳಿ ತಿಳ್ಕೊಂಡ ಸಿದ್ದಾನಗೌಡ ಗೌಡ್ತಿ ಇಬ್ಬರು ಕೂಡಿ ಆ ಮಗನ ತಗೊಂಡ ಮಠದಾಗ ಕಸ ಹೊಡ್ಕೊತ ಸೇವಾ ಮಾಡ್ಕೊತ ಇವತ್ತಿಗೂ ಅವ್ರದ ಅಬ್ಬೆ ತುಮಕೂರಲ್ಲಿ ಅವ್ರದ್ದು ಹೆಸರು ಇವತ್ತಿಗೂ ಅವ್ರ ಮನೆತನ ಅದ. ಆ ಹುಡುಗನ ವಂಶಸ್ಥರು ಇವತ್ತಿಗೂ ಸಹಿತ ಅಲ್ಲಿ ನೋಡ್ಲಿಕ್ಕೆ ಸಿಗ್ತದೆ.